ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಅತ್ಯುತ್ತಮ ಅತಿ ಹೆಚ್ಚು ಅಭಿಮಾನಿಗಳನ್ನು ಗಳಿಸಿರ್ತಕ್ಕಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚಾಲೆಂಜಿಂಗ್ ಸ್ಟಾರ್ ಎಂದೇ ಪ್ರಸಿದ್ಧರಾಗಿರುವಂತಹ ದರ್ಶನ್ ರವರ ನಿಜವಾದ ಹೆಸರು ಪ್ರಭುದೇವ ದರ್ಶನ್ ಭಟ್. ಇವರ ಜನ್ಮ 16 ಫೆಬ್ರವರಿ 1977ರಲ್ಲಿ ಆಯಿತು. ಇವರ ಜನ್ಮಸ್ಥಳ ಮೈಸೂರು, ಕರ್ನಾಟಕ, ಭಾರತ. ಹಾಗೆಯೇ ದರ್ಶನ್ ರವರ ತಂದೆ ತೂಗುದೀಪ ಶ್ರೀನಿವಾಸ್ ಎಂದೇ ಹೆಸರಿನಿಂದ ಕರೆಯಲ್ಪಟ್ಟ ಇವರ ಹಳೆಯ ಹೆಸರು ಭಟ್. ಶಿಸ್ತಿನ ಜೀವನ ಮೌಲ್ಯಗಳಲ್ಲಿ ಪ್ರಭಾವಶಾಲಿ ಇವರು. ಹಾಗೆಯೇ ದರ್ಶನ್ ರವರ ತಾಯಿ ಸುಮಂಗಲ. ಇವರು ಕಾಳಜಿ ಹಾಗೂ ಪ್ರೀತಿಯ ಪಾತ್ರದವರು. ದರ್ಶನ್ ತಮ್ಮ ಕುಟುಂಬಕ್ಕೆ ಹತ್ತಿರದ ಸಂಬಂಧ ಹೊಂದಿದ್ದಾರೆ ಮತ್ತು ಬಾಲ್ಯದಿಂದಲೇ ಪೋಷಕರ ಪ್ರಭಾವದಿಂದ ಪ್ರೇರಿತರಾಗಿದ್ದಾರೆ. ಬಾಲ್ಯದಲ್ಲೇ ದರ್ಶನ್ ನಾಟಕ, ಕ್ರೀಡೆ ಮತ್ತು ಕಲೆಯ ಹವ್ಯಾಸದಲ್ಲಿ ತೊಡಗಿದ್ದರು. ಶಾಲಾ ದಿನಗಳಲ್ಲಿ ಶಿಸ್ತಿನ ವಿದ್ಯಾರ್ಥಿ ಮತ್ತು ಸಂಘಟನಾ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದರು. ತಮ್ಮ ಬಾಲ್ಯದ ದಿನಗಳಲ್ಲಿ ಕಲೆಯಲ್ಲಿ ನಾಟಕ, ನೃತ್ಯ, ಸಂಗೀತ ಪ್ರೀತಿಯಲ್ಲಿ ಅವರು ತಮ್ಮ ಮುಂದಿನ ನಟನಾ ಜೀವನಕ್ಕೆ ಹಾದಿ ತೋರ್ಪಟ್ಟರು. ಇನ್ನು ಇವರ ಪ್ರಾಥಮಿಕ ಶಿಕ್ಷಣ ಮೈಸೂರಿನ ಲೋಕಲ್ ಶಾಲೆಯಲ್ಲಿ ಪಡೆದರು. ಶಾಲಾ ದಿನಗಳಲ್ಲಿ ಅವರು ಹೆಚ್ಚು ಶಾಂತ, ಕ್ರೀಡೆ ಮತ್ತು ಸಂಘಟನಾ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದರು. ದರ್ಶನ್ ರವರು 1996ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪರಿಚಯರಾದರು. ಅವರ ಮೊದಲ ಚಿತ್ರ ತುರ್ತು ಮಾಡು. ಇದರಲ್ಲಿ ಸಹಾಯಕ ಪಾತ್ರದಲ್ಲಿ ನಟಿಸಿದ್ದರು. ಆರಂಭದಲ್ಲಿ ಸಣ್ಣ ಪಾತ್ರಗಳು ಹಾಗೂ ಸಹಾಯ ನಟನೆಯ ಮೂಲಕ ತಮ್ಮ ಪ್ರತಿಭೆಯನ್ನು ತೋರಿಸಿದರು. 2001ರಲ್ಲಿ ಮಜಾ ಸೋಡಾ ಚಿತ್ರದಲ್ಲಿ ಪ್ರಮುಖ ಹೀರೋ ಪಾತ್ರ ನಿರ್ವಹಿಸಿದರು. ಈ ಚಿತ್ರದಿಂದ ಹಲವಾರು ನಟನೆಯ ಶಕ್ತಿ, ಆಕ್ಷನ್ ಮತ್ತು ನಾಟಕೀಯ ಅಭಿನಯವನ್ನ ಜನರಿಗೆ ಪರಿಚಯಿಸಿದರು. ಆರಂಭದಲ್ಲಿ ಸಿನಿಮಾ ದರ್ಶನ್ನ ಕೈ ಹಿಡಿಯಿತು. ಹಾಗೆ ಇವರು ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಪ್ರಮುಖ ಹೀರೋ ಆಗಿ ಹೆಸರಾದರು. 2003 ಹಾಗೂ 2005ರಲ್ಲಿ ಅವರ ಹಿಟ್ ಚಿತ್ರಗಳು ಸರಣಿಯನ್ನು ಮುಂದುವರಿಸಿದವು. ದರ್ಶನ್ ರವರ ಅದ್ಭುತ ನಟನೆ, ಡ್ಯಾನ್ಸ್ ಹಾಗೂ ಅವರ ಒಂದು ಭಕ್ತಿಪೂರ್ವಕ ದೃಶ್ಯಗಳು ಫ್ಯಾನ್ಸ್ಗಳಿಗೆ ಬಹಳಷ್ಟು ಅಟ್ರಾಕ್ಟಿವ್ ಎಂದೆನಿಸಿತು. ಇನ್ನು ದರ್ಶನ್ ರವರು ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಫಿಲ್ಮ್ಸ್ ಅನ್ನ ನಟನೆ ಮಾಡಿದ್ದಾರೆ ಹಾಗೂ ಅವುಗಳು ಯಾವುವು ಎನ್ನುವುದನ್ನ ತಿಳಿಯೋಣ ಬನ್ನಿ. 1997ರಲ್ಲಿ ಮಹಾಭಾರತ ಹಾಗೂ 2000ದಲ್ಲಿ ದೇವರ ಮಗು, 2001ರಲ್ಲಿ ಮಿಸ್ಟರ್ ಹರಿಶ್ಚಂದ್ರ, ಭೂತಯ್ಯನ ಮಕ್ಕಳು, ಮೆಜೆಸ್ಟಿಕ್ ಹಾಗೂ 2002ರಲ್ಲಿ ಧ್ರುವ, ದಿಲ್ ಹಾಗೂ ನನಗೋಸ್ಕರ ಹಾಗೂ ಕಿಟ್ಟಿ, ಕರಿಯ, ಲಾಲಿ ಹಾಡು ಅಂದ್ರೆ ಇಷ್ಟ, ನನ್ನ ಹೆಂಡತಿಯ ಮದುವೆ ಹಾಗೂ 2003ರಲ್ಲಿ ಲಂಕೇಶ್ ಪತ್ರಿಕೆ, ಕುಶಲವೇ ಪ್ರೇಮವೇ, ನಮ್ಮ ಪ್ರೀತಿಯ ರಾಮು, ದಾಸ ಅಣ್ಣವರು, ಧರ್ಮ ದರ್ಶನ್. 2004ರಲ್ಲಿ ಮೋನಾಲಿಸಾ, ಭಗವಾನ್, ಕಲಾಸಿಪಾಳ್ಯ, ಸರ್ದಾರ ಅಯ್ಯ ಹಾಗೂ 2005ರಲ್ಲಿ ಶಾಸ್ತ್ರಿ ಸ್ವಾಮಿ, ಮಂಡ್ಯ, ಸುಂಟರಗಾಳಿ, 2006ರಲ್ಲಿ ದತ್ತ, ಜೊತೆ ಜೊತೆಯಲ್ಲಿ, ತಂಗಿಗಾಗಿ, ಅರಸು ಭೂಪತಿ. ಇನ್ನು 2007ರಲ್ಲಿ ಸ್ನೇಹನ ಪ್ರೀತಿನ, ಅನಾಥರು ಹಾಗೂ ಈ ಬಂಧನ, ಗಜ ಇಂದ್ರ. 2008ರಲ್ಲಿ ಅರ್ಜುನ್, ನವಗ್ರಹ ಯೋಧ. 2009ರಲ್ಲಿ ಅಭಯ್ ಪೊರ್ಕಿ, 2010ರಲ್ಲಿ ಶೌರ್ಯ ಬಾಸ್, 2011ರಲ್ಲಿ ಪ್ರಿನ್ಸ್, ಸಾರಥಿ, ಚಿಂಗಾರಿ ಹಾಗೂ ಸ್ನೇಹಿತರು, 2012ರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, 2013ರಲ್ಲಿ ಬುಲ್ಬುಲ್ ಹಾಗೂ ಬೃಂದಾವನ ಅಗ್ರಜ ಹಾಗೂ 2014ರಲ್ಲಿ ಅಂಬರೀಷ ಹಾಗೂ ಮಿಸ್ಟರ್ ಐರಾವತ, 2015ರಲ್ಲಿ ಮುಮ್ತಾಜ್ ಹಾಗೂ ವಿರಾಟ್ ಹಾಗೂ ಜಗ್ಗುದಾದ, 2016ರಲ್ಲಿ ನಾಗರಹಾವು ಚೌಕ ಚಕ್ರವರ್ತಿ, 2017ರಲ್ಲಿ ತಾರಕ್ ಹಾಗೂ 2018ರಲ್ಲಿ ಪ್ರೇಮ ಬರಹ ಯಜಮಾನ ಹಾಗೂ ಅಮರ್, 2019ರಲ್ಲಿ ಕುರುಕ್ಷೇತ್ರ ಹಾಗೂ ಒಡೆಯ, 2021ರಲ್ಲಿ ರಾಬರ್ಟ್ ಹಾಗೂ ಕ್ರಾಂತಿ ಗರಡಿ, 2023ರಲ್ಲಿ ಕಾಟೇರ, 2025ರಲ್ಲಿ ಡೆವಿಲ್ ಎಂಬಂತಹ ಹಲವಾರು ಚಿತ್ರಗಳಲ್ಲಿ ದರ್ಶನ್ ಅವರು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಹಾಗೂ ಇವರು ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾಗಳು ಒಳ್ಳೆಯ ಹಿಟ್ ಆಗಿವೆ. ಇದರಿಂದ ಅಭಿಮಾನಿಗಳು ಬಹಳಷ್ಟು ಮೆಚ್ಚುಗೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ದರ್ಶನ್ ರವರು ಬಾಲ್ಯದಿಂದಲೂ ಪ್ರಾಣಿ ಪ್ರಿಯ. ಕೆಲವು ಬಾರಿ ಅಮ್ಮನ ದುಡ್ಡು ಕದ್ದು ಪಾರಿವಾಳ ಮತ್ತು ಮೀನುಗಳನ್ನು ಸಾಕಲು ಮನೆಗೆ ತರುತ್ತಿದ್ದರು. ಹಾಗೆಯೇ ಬೀದಿ ನಾಯಿಗಳನ್ನು ತಂದು ಅವುಗಳಿಗೆ ಮಲಗಲು ರಟ್ಟಿನ ಮನೆ ಮಾಡುತ್ತಿದ್ದರು. ಒಮ್ಮೆ 2ನೇ ತರಗತಿ ಇದ್ದಾಗ ಕುದುರೆ ನೋಡಿ ಅದನ್ನು ಹಿಡಿದು ತಂದು ಸಾಕಬೇಕೆಂದು ಶಾಲೆಗೆ ಚಕ್ಕರ್ ಹಾಕಿ ಹೋಗಿದ್ದರು. ರಜಾ ದಿನಗಳಲ್ಲಿ ಮೈಸೂರಿನ ಮೃಗಾಲಯಕ್ಕೆ ಹೋಗುತ್ತಿದ್ದರು. ದರ್ಶನ್ಗೆ ಅಲ್ಲಿನ ನಿರ್ವಾಹಕ ಪುಂಡಲಿಕರು ಒಂದು ಹುಲಿಯನ್ನು ನೋಡಿಕೊಳ್ಳಲು ಕೊಟ್ಟಿದ್ದರು. ಅಲ್ಲಿಂದಲೇ ಪ್ರಾಣಿಗಳ ಮೇಲೆ ನಂಟು ಮತ್ತು ಪ್ರಾಣಿಗಳ ಬಗ್ಗೆ ಅಪಾರವಾದ ಜ್ಞಾನವನ್ನು ಹೊಂದಿದ್ದರು. ಈಗಲೂ ಮೈಸೂರಿನ ಮೃಗಾಲಯದಲ್ಲಿ ಹಲವು ಪ್ರಾಣಿಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ಮೈಸೂರಿನ ಟಿ ನರಸೀಪುರದ ಹತ್ತಿರ ಒಂದು ಮಿನಿ ಫಾರ್ಮ್ ಹೌಸ್ ಕೂಡ ಹೊಂದಿದ್ದಾರೆ. ದರ್ಶನ್ ಅಲ್ಲಿ ಕುದುರೆ, ಹಸು ಸೇರಿದಂತೆ ಮುಂತಾದ ಸುಮಾರು 120ಕ್ಕೂ ಹೆಚ್ಚು ಪ್ರಾಣಿಗಳನ್ನು ಸಾಕಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಹಾಗೂ ಸಾರಥಿ ಮುಂತಾದ ಚಿತ್ರಗಳಲ್ಲಿ ತಮ್ಮ ಫಾರ್ಮ್ನ ಸಾಕು ಕುದುರೆ ಮೇಲೆ ಸವಾರಿ ಕೂಡ ಮಾಡಿದ್ದಾರೆ. ದರ್ಶನ್ ರ ವಿಶೇಷತೆ, ದರ್ಶನ್ ರವರಿಗೆ ಕುದುರೆ ಮೇಲೆ ಅಪಾರ ಪ್ರೀತಿ ಹೊಂದಿದ್ದರಿಂದ ಅವರ ಕೈತೋಳಿನ ಮೇಲೆ ಕುದುರೆಯ ಅಚ್ಚೆಯನ್ನು ಕೂಡ ಹಾಕಿಸಿಕೊಂಡಿದ್ದಾರೆ. ಹಾಗೆಯೇ ದರ್ಶನ್ ರವರಿಗೆ ವಿಜಯಲಕ್ಷ್ಮಿ ಎಂಬ ಪತ್ನಿಯು ಕೂಡ ಇದ್ದಾರೆ. ಈ ದಂಪತಿಗಳಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಬಹಳ ಉತ್ತಮವಾಗಿ ಜೀವನ ಸಾಗಿಸುತ್ತಿದ್ದಂತಹ ದರ್ಶನ್ ಕುಟುಂಬದ ಮೇಲೆ ಪವಿತ್ರ ಗೌಡರವರ ಕಣ್ಣು ಬಿದ್ದಿತೋ ಏನೋ ಗೊತ್ತಿಲ್ಲ. ಕೊನೆಗೆ ಪವಿತ್ರ ಗೌಡ ಹಾಗೂ ದರ್ಶನ್ ರವರ ಸ್ನೇಹವಾಯಿತು. ಇದು ಅತಿಯಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಕೊಲೆಯವರೆಗೂ ಹೋಗಿತ್ತು. ಈ ಒಂದು ಪ್ರಕರಣ ಇಂದಿಗೂ ಕೂಡ ಪೊಲೀಸ್ ಅಥವಾ ಕೋರ್ಟ್ನಲ್ಲಿ ನಡೆಯುತ್ತಲೇ ಇದೆ. ಇಂದಿಗೂ ಕೂಡ ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರು ಕೂಡ ಜೈಲಿನಲ್ಲೇ ಇದ್ದಾರೆ. ಅವರು ಮಾಡಿರ್ತಕ್ಕಂತಹ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸುತ್ತಲೇ ಇದ್ದಾರೆ. ಒಬ್ಬ ಒಳ್ಳೆಯ ಅತ್ಯುತ್ತಮ ನಟನಾಗಿದ್ದ ದರ್ಶನ್ ರವರಿಗೆ ಯಾವ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ. ಒಂದೇ ಒಂದು ಕಪ್ಪು ಚುಕ್ಕಿಯಾಗಿ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಅವರಲ್ಲೇ ಉಳಿದು ಹೋಯಿತು. ಆದರೂ ಕೂಡ ಅಭಿಮಾನಿಗಳಂತೂ ಇದುವರೆಗೂ ಅವರನ್ನ ಬಿಟ್ಟು ಕೊಡ್ತಾ ಇಲ್ಲ. ಎಲ್ಲಿ ಹೋದರೂ ಕೂಡ ಡಿ ಬಾಸ್ ಡಿ ಬಾಸ್ ಎಂದೇ ಕೇಳಿಸುತ್ತಿದೆ. ನೀವು ಕೂಡ ಡಿ ಬಾಸ್ ಅವರ ಫ್ಯಾನ್ ಆಗಿದ್ದರೆ ಜೈ ಡಿ ಬಾಸ್ ಎಂದು ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.